ತೂಗಿರೆ ರಾಯರ ತೂಗಿರೆ ಗುರುಗಳ ತೂಗಿರೆಯತಿ ಕುಲ ತಿಲಕಾರ, ತೂಗಿರೆ ರಾಯರ ತೂಗಿರೆ ಗುರುಗಳ ತೂಗಿರೆಯತಿ ಕುಲ ತಿಲಕಾರ.
ಜೀವನದಲ್ಲಿ ಎಲ್ಲರನ್ನೂ ನಂಬಿ ಮೋಸ ಹೋಗಿದ್ದರೆ, ಬಂಧು ಬಳಗ, ತಂದೆ ತಾಯಿ ಕೂಡ ನಿಮ್ಮ ಕಷ್ಟಕ್ಕೆ ಆಗಲಿಲ್ಲವೆಂದರೆ ಅಂಜುವುದು ಬೇಡ. ಒಂದು ವೇಳೆ ಹಡೆದವರು ಕೈ ಬಿಟ್ಟರೂ ಗುರು ರಾಘವೇಂದ್ರ ರಾಯರು ಕೈ ಬಿಡುವುದಿಲ್ಲ. ಹರ ಮುನಿದರೂ ಗುರು ಮುನಿಯಲಾರ ಎಂಬ ಮಾತಿನಂತೆ ಗುರುವಿನ ಪೂಜೆಯನ್ನು ಭಕ್ತಿಭಾವದಿಂದ ಪ್ರತಿನಿತ್ಯ ಮಾಡಿದರೆ ಯಾವ ಸಮಸ್ಯೆ ಕಷ್ಟಗಳು ನಿಮ್ಮನ್ನು ಏನು ಮಾಡಲಾಗುವುದಿಲ್ಲ. ಪ್ರತಿದಿನ ಪೂಜೆ ಮಾಡುವುದರೊಂದಿಗೆ ನೀವು ಗುರುವಾರ ವಿಶೇಷವಾಗಿ ಗುರುರಾಯರನ್ನು ಪೂಜಿಸಿದರೆ ನಿಮ್ಮ ಕಷ್ಟಗಳೆಲ್ಲ ತಕ್ಷಣವೇ ದೂರವಾಗುವುದು. ಗುರುಗಳು ಎಷ್ಟು ಭಕ್ತಿ ಪ್ರಿಯರು ಎಂದರೆ ರಾಯರನ್ನು ನೀವು ದೇವಸ್ಥಾನಗಳಿಗೆ ಹೋಗಿ ಪೂಜಿಸಬೇಕೆಂಬುದು ಇಲ್ಲ. ಭಕ್ತಿ ಭಾವದಿಂದ ನೀವು ಮನೆಯಲ್ಲಿಯೇ ಪೂಜೆ ಮಾಡಿ ದೇವರ ಪ್ರೀತಿಗೆ ಪಾತ್ರರಾಗಬಹುದು.
ಕರೆದರೆ ಬರುವ ವರವನ ಕೊಡುವ ಗಿರಿಧರ ದಾಸನೆಂಬ.
ಪರಿಶುದ್ಧವಾಗಿ ಸ್ನಾನ ಮಾಡಿ ಮನೆ ತೊಳೆದು ಹೂ ಮತ್ತು ತುಳಸಿ ಮಾಲೆಯಿಂದ ರಾಯರನ್ನು ಅಲಂಕರಿಸಿ ತನುಮನವನ್ನು ಅರ್ಪಿಸಿ ಭಕ್ತಿಭಾವದಿಂದ ಪೂಜೆಯನ್ನು ಮಾಡಬೇಕು. ಇನ್ನು ಪೂಜೆಯನ್ನು ಮಾಡುವ ವೇಳೆ ಈ ಮಂತ್ರವನ್ನು ಜಪಿಸಿದರೆ ಇಷ್ಟಾರ್ಥ ಸಿದ್ಧಿಸುತ್ತದೆ. ರಾಘವೇಂದ್ರ ಗಾಯತ್ರಿ ಮಂತ್ರ ತುಂಬ ಶ್ರೇಷ್ಠವಾದದ್ದು. ಈ ಮಂತ್ರವನ್ನು ದಿನಕ್ಕೆ ಒಂದು ಬಾರಿ, ಮೂರು ಬಾರಿ, ಐದು ಬಾರಿ, ಒಂಬತ್ತು ಬಾರಿ ಹೀಗೆ ಆದಷ್ಟು ಬಾರಿ ಪಠಿಸಿದರೆ ನಿಮ್ಮ ಕಷ್ಟಗಳೆಲ್ಲ ನಿವಾರಣೆಯಾಗಿ ಮನೆಯಲ್ಲಿ ಸುಖ ನೆಮ್ಮದಿ ಪ್ರಾಪ್ತಿಯಾಗುತ್ತದೆ. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನು ರಾಘವೇಂದ್ರ ಪ್ರಚೋದಯಾತ. ಈ ಮಂತ್ರ ಪೂಜೆಯ ವೇಳೆ ಪಠಿಸುತ್ತಾ ಸುಖ, ಶಾಂತಿ, ನೆಮ್ಮದಿ, ಅಷ್ಟೈಶ್ವರ್ಯ ಪ್ರಾಪ್ತಿ ಮಾಡಿಕೊಳ್ಳಬಹುದಾಗಿದೆ.